Hi, hello everyone, ಎಲ್ಲರಿಗೆ ನಮಸ್ತೆ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ಎಲ್ಲರಿಗೆ ಮೊದಲಿಗೆ ಥ್ಯಾಂಕ್ಸನ್ನು ಹೇಳ್ತೀನಿ. ಯಾಕಪ್ಪ ಅಂತಂದ್ರೆ, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ 2023 ಜನವರಿ 26ನೇ ತಾರೀಕಿಗೆ ನನ್ನ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿದ್ದೆ ಸ್ನೇಹಿತರೆ. ಇವತ್ತಿಗೆ ನಾನು ಜನವರಿ 26, 2024, ಇವತ್ತಿಗೆ ನಾನು ಒಂದು ವರ್ಷ ಆಯಿತು. ಎಲ್ಲ ನನ್ನ ಫ್ರೆಂಡ್ಸ್ ಸರ್ಕಲ್ನಲ್ಲಿ ಮತ್ತೆಲ್ಲ ನಿಮ್ಮ ಸಪೋರ್ಟಿಂತ್ರ, ಎಲ್ಲ ನನ್ನ ಬ್ರದರ್ಸಿಂತ್ರ, ಎಲ್ಲ ನಮ್ಮ ಫ್ಯಾಮ್ಲಿಯಿಂತ್ರ, ಎಲ್ಲರದು ಆಲ್ಮೋಸ್ಟ್ ಎಲ್ಲ ನಿಮ್ಮ ಸಪೋರ್ಟ್ ಜಾಸ್ತಿ ಇದೆ ನನಗೆ. ಎಲ್ಲರೂ ಆಲ್ಮೋಸ್ಟ್ ಎಲ್ಲ ನಮ್ಮ ಸ್ಟೇಟ್ನಲ್ಲಿ, ನಮ್ಮ ಕರ್ನಾಟಕದ ಸ್ಟೇಟ್ನಲ್ಲಿ ಎಲ್ಲ ಡಿಸ್ಟಿಕ್ನವರು ಕೂಡ ಎಲ್ಲರೂ ಕೂಡ ಹೆಲ್ಪನ್ನು ಮಾಡಿದಿರಿ. ಎಲ್ಲರೂ ಕೂಡ ನಮಗೆ ನಂದು ಒಂದು ಸಬ್ಸ್ಕ್ರೈಬ್ ಅಂತ ಇವತ್ತಿಗೆ ಒಂದು ವರ್ಷದಲ್ಲಿ 34,000 ಅಧಿಕ ಫಾಲೋವರ್ಸ್ ಕೂಡ ನನಗೆ ಆಗಿದ್ದಾರೆ. ಸೊ ಎಲ್ಲರೂ ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ಎಲ್ಲರಿಗೆ thank you so much. ಇದನ್ನೆಲ್ಲ ನಾನು ಮಾಡೋಕ್ಕೆ ಕಾರಣ ಏನಪ್ಪ ಅಂತಂದ್ರೆ, ನನ್ನ ಸ್ವಂತ ಅಣ್ಣನಾದ ಬ್ರದರ್ ಹೇಳಿದರು ಏನಪ್ಪ ಅಂತಂದ್ರೆ, ಆ ಜಾಬು ಬಗ್ಗೆ ಜಾಸ್ತಿ ನೀನು ಅವ್ರ ಬಗ್ಗೆ ಅಪ್ಡೇಟನ್ನು ಕೊಟ್ಟಿಪ್ಪ ಅಂತಂದ್ರೆ ಎಷ್ಟೋ ಜನಕ್ಕೆ ನಮ್ಮ ಕರ್ನಾಟಕದಲ್ಲಿ ಗೊತ್ತಿರಲ್ಲ, ಮಾಹಿತಿಗಳ ತಿಳಿತಿರೋದಲ್ಲ. ಯಾಕಪ್ಪ ಅಂತಂದ್ರೆ ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಆಲ್ಮೋಸ್ಟ್ ಅಲ್ಲಿ ನಾನು ಹೇಳ್ತಿರೋದೇನಪ್ಪ ಅಂತಂದ್ರೆ, ಭಾಳಷ್ಟು ಸೆಂಟ್ರಲ್ ಗೌರ್ಮೆಂಟ್ ಬಗ್ಗೆ ನೋಟಿಫಿಕೇಷನ್ ಬಗ್ಗೆ ಯಾವುದೇ ಒಂದು ಇನ್ಫಾರ್ಮೇಷನ್ ಬಂತಂದ್ರೆ 100% ನಿಮ್ಮ ಮುಂದೆ ನೀಡ್ತಾ ಇರ್ತೀನಿ. ಅವೆಲ್ಲ ಹಿಂದಿ ಇಂಗ್ಲೀಷ್ನಲ್ಲಿ ನೋಟಿಫಿಕೇಷನ್ಗಳಿರ್ತಾವೆ, ಅವ್ರ ಬಗ್ಗೆ ಜಾಸ್ತಿ ಗೊತ್ತಿರಲ್ಲ. ಸೊ ನಿನಗೆ ಜಾಸ್ತಿ ನಾಲೆಜ್ ಇರ್ತೈತಿ, ಅದನ್ನು ತಿಳ್ಕೊಂಡ್ ಕೇಸಿಂದ ಇನ್ನೊಬ್ರಿಗೆ ನೀಡಿದೆಪ್ಪ ಅಂತಂದ್ರೆ, ಇನ್ನೊಬ್ರಿಗೆ ಹೇಳಿದೆಪ್ಪ ಅಂತಂದ್ರೆ ಅವ್ರಿಗೆಲ್ಲ ಭಾಳ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ ನಮ್ಮ ಬ್ರದರ್ ಒಂದು ಮಾತನ್ನು ಹೇಳಿದ್ರೆ ನನಗೆ. ಅದೇ ಥರನಾಗಿ ನನ್ನ ಫ್ರೆಂಡ್ಸ್ ಸರ್ಕಲ್ನಲ್ಲಿ ಕೂಡ ನಾನು ಫಸ್ಟ್ ಒಂದು ವಿಡಿಯೋನ ಮಾಡಿ ಹಾಕಿದೆ. ಅದೊಂದು ವಿಡಿಯೋನ ಮಾಡಿ ಹಾಕಿದೆ, ಫಸ್ಟ್ನೇ ವಿಡಿಯೋ ಇದೇ ನೋಡ್ಕೊಡ್ರಿ. ಫಸ್ಟ್ ವಿಡಿಯೋನ ಮಾಡಿ ಹಾಕಿದ್ದೆ. ಈ ವಿಡಿಯೋ ಏನಿದೆಯಲ್ಲ, ಈ ವಿಡಿಯೋನ ಹಾಕಿದ ತಕ್ಷಣ ನನಗೆ ಏನೋ ಒಂಥರ ಖುಷಿ ಆಯ್ತು. ಅವ್ರು ನಾನು ಈ ಥರ ಎಲ್ಲ ಹೇಳ್ಬಹುದಲ್ಲ, ಮುಜುಗರ ಪಡ್ತಾ ಇಲ್ಲ, ಈ ಥರ ಹೇಳಿದಪ್ಪ ಅಂತಂದ್ರೆ ಎಲ್ಲ ನನ್ನ ಸ್ನೇಹಿತರಿಗೆ ಎಲ್ಲರಿಗೆ ಯೂಸ್ ಆಗುತ್ತಲ್ಲ, ಅವ್ರಿಗೆ ಕೂಡ ಮಾಹಿತಿಗಳ ಗೊತ್ತಾಗುತ್ತಲ್ಲ ಅಂತ ಹೇಳ್ಕೊಂಡು ನನಗೂ ಒಂದು ಇಮ್ಯಾಜಿನೇಷನ್ ಆಯ್ತು. ಅದಕ್ಕೋಸ್ಕರ ನಾನು ನಿಮ್ಗೆ ಬಹಳ ಯೂಸ್ ಆಗಲಿ ಅಂತ ಹೇಳ್ಕೇಶಂದ ಅದರ ಉದ್ದೇಶದೋಸ್ಕರ ನಾನು ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿದೆ ಸ್ನೇಹಿತರೆ. ಇದೆಲ್ಲ ನೀವು ಸಪೋರ್ಟನ್ನು ಮಾಡಿದ್ರಲ್ಲ, ಸೊ ಒಂದು ವರ್ಷ ಆಯಿತು. ಆದಷ್ಟು ಇನ್ನಷ್ಟು ಬೆಳೆಸಿ, ಏನೋ ಪ್ರಾಬ್ಲಮ್ ಆದರೂ ನಾನು ನಿಮ್ಗೆ ಸಪೋರ್ಟನ್ನು ಮಾಡ್ತಾ ಇರ್ತೀನಿ. ಏನು ಬೇಕಾದ ಅಲ್ಲಿ ಅದ ಎನಿ ಟೈಮ್ ನಿಮ್ಗೆ ಸಪೋರ್ಟನ್ನು ಮಾಡ್ತಾ ಇರ್ತೀನಿ. ಸೊ ಯಾರ್ಯಾರ ನಿಮ್ಮ ಡಿಸ್ಟಿಕ್ ಯಾವ್ದ್ಯಾವ್ದು ಅಂತ ಹೇಳ್ಕೇಶಂದ ಕಮೆಂಟನ್ನು ಹಾಕ್ರಿ ಸ್ನೇಹಿತರೆ, ನನಗೂ ಕೂಡ ಖುಷಿ ಆಗುತ್ತೆ. ಸೊ ಇಂಥವೆಲ್ಲ ಡಿಸ್ಟಿಕ್ನವರು ಕೂಡ ನಮ್ಮ ನೋಡ್ತಾ ಇದಾರಲ್ಲ ನಮ್ಮ ವಿಡಿಯೋಗಳನ್ನ ಅಂತ ಹೇಳ್ಕೇಶಂದ ನಮಗೂ ಕೂಡ ಖುಷಿ ಆಗುತ್ತೆ. ನಿಮ್ಮ ಡಿಸ್ಟಿಕ್ ಯಾವ್ದ್ಯಾವ್ದು ಅಂತ ಹೇಳ್ಕೇಶಂದ ನಿಮ್ಮ ಡಿಸ್ಟಿಕನ್ನು ಕಮೆಂಟ್ ಸೆಕ್ಷನ್ದಾಗ ಕಮೆಂಟ್ ಹಾಕ್ರಿ. ಸೊ ಎಲ್ಲರಿಗೆ ಇನ್ನೊಂದು ಸರಿ thank you so much. Jai Hind, Jai Karnataka.